ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಗುರುವಾರ, ಆದರೂ ಪೂಜೆ ಮಾಡೋ ಹಾಗಿಲ್ಲ. ನಾನು ಹೇಳಿದ್ನಲ್ವಾ ಲೇಡೀಸ್ಗೆ ಅಂತ ಹೇಳಿ ಒಂದಷ್ಟು ದಿನ ರಜಾ ಅಂತ ಹೇಳಿ, ಸೊ ಆ ಥರ. ಹಾಗಾಗಿ ಇವತ್ತು ಪೂಜೆ ಆದ್ರೂ ಫ್ರೆಶ್ ಅಪ್ ಆಗಿದ್ದೀನಿ, ಲೈಕ್ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಯಾಕೆ ಗೊತ್ತಾ, ಗುರುವಾರ ಮನೇಲಿ ದೀಪ ಹಚ್ಚದೆ ದೀಪಾರಾಧನೆ ಮಾಡಿಲ್ಲ ಅಂತಂದರೆ ಮನ್ಸಿಗೆ ಸಮಾಧಾನ ಇರೋದಿಲ್ಲ. ಇನ್ ಕೇಸ್ ನಾನು ಪೀರಿಯಡ್ ಆದಾಗ ಅಥವಾ ಏನಾದರೂ ಎಮರ್ಜೆನ್ಸಿ ಟೈಮ್ಗಳಲ್ಲಿ ನಾನು ನಮ್ಮ ಯಜಮಾನ್ರಿಗೆ ಹೇಳ್ಬಿಡ್ತೀನಿ ದಟ್ ಇವತ್ತು ನೀವು ಪೂಜೆ ಮಾಡಲೇಬೇಕು ಅಂತ ಹೇಳಿ. ಸೊ ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿಕೊಟ್ಟು ಅವರು ಪೂಜೆ ಮಾಡಿ ಆಫೀಸ್ಗೆ ಹೊರಟರು. ಈಗ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ, because ನನಗೆ ವ್ಲಾಗ್ ಮಾಡೋ ಸ್ವಲ್ಪನೂ ಮೂಡ್ ಇರಲಿಲ್ಲ. ಯಾಕೆ ಅಂದರೆ ಒಬ್ಬರು ಸಿಸ್ಟರು ನನಗೆ ಪದೇ ಪದೇ ಗೈಸ್ ತುಂಬ ತುಂಬ ಸಲ, ಬಟ್ ತುಂಬ ಜನ ಅಲ್ಲ, ಕೆಲವೊಬ್ಬರು ಮಾತ್ರನೇ ಪರ್ಟಿಕ್ಯುಲರಾಗಿ ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಂಗೆ ಹೇಳೋಕ್ಕೂ ಮನಸ್ಸಾಗ್ತಾ ಇಲ್ಲ, ಅಷ್ಟು ಬೇಜಾರಾಗುತ್ತೆ. ಸೊ ಏನು ಯಾವ ವಿಚಾರ ಅಂತ ಕೆಲವೊಂದು ಸೂಕ್ಷ್ಮವಾಗಿ ನಿಮಗೆ ತಮ್ನೇಲಲ್ಲಿ ಗೊತ್ತಾಗಿರತ್ತೆ, ಓಕೆನಾ? ಆ್ಯಕ್ಚುಲಿ ಇವತ್ತು ಹಾಸ್ಪಿಟಲ್ಗೆ ಹೋಗಿದ್ವಲ್ಲ ನೋಡ್ಕೊಬರೋಕ್ಕೆ. ಸೊ ನನ್ನ ಕೋ ಸಿಸ್ಟರು ನಮ್ಮ ದೊಡ್ಡಕ್ಕ ಅವ್ರು ಬಂದಿದ್ದಾರೆ ಮನೆಗೆ, ಅವ್ರನ್ನೂ ನೋಡ್ಕೊಬರೋಕ್ಕೆ ಹೋಗಬೇಕು. ಸೊ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಿಬಿಟ್ಟು ಒಂದು ತ್ರೀ ಓ ಕ್ಲಾಕ್ ಹಾಗೆ ಅಥವಾ ಫೋರ್ ಓ ಕ್ಲಾಕ್ ಹಾಗೆ ಅಪ್ಲೋಡ್ ಮಾಡಿಬಿಟ್ಟು ಹೋಗಿ ನೋಡ್ಕೊಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಪರಿಯನ್ ಬರೋ ಅಷ್ಟೊತ್ತಿಗೆ ಹೋಗಿ ನೋಡ್ಕೊಬರೋಣ ಅಂತ ಹೇಳಿ. ಬಟ್ ಈ ವಿಡಿಯೋ ನಾನು ಇವಾಗ ಪ್ರೆಸೆಂಟ್ ಮಾಡಲೇಬೇಕು ಅಂತ ಯಾಕೆ ನಾನು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ, ಆ ಮಗು ನನಗೆ ಆ ಮಗು ಅಂತಲೇ ಹೇಳ್ತೀನಿ, ತುಂಬಾ ಆ ಮಗು ಮಾತಾಡಿದಾಗ ನನಗೇ ಒಂಥರ ಅದನ್ನ ಇನ್ನೂ ನೆನೆಸ್ಕೊತಾ ಇದ್ದರೆ ನಂಗೆ ಕಣ್ಣಲ್ಲಿ ಆಟೋಮೆಟಿಕ್ ನೀರು ಬರ್ತಾಯಿದೆ. ಗೈಸ್, ದಯವಿಟ್ಟು ಹೆಣ್ಣು ಮಕ್ಳಿಗೆ ಹೆಣ್ಮಕ್ಳು ಶತ್ರು ಆಗಬೇಡಿ. ಸೊ ಯಾರಾದರೂ ಒಬ್ಬರು ಅವ್ರಿಗೆ ಮಕ್ಕಳಿಲ್ಲ ಅಂತ ಹೇಳಿ ಮೊದಲೇ ಕೊರಗ್ತಾ ಇರ್ತಾರೆ, ಓಕೆನಾ? ಅದರಲ್ಲಿ ನೀವೂ ಅವ್ರಿಗೆ ಇನ್ನೂ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದರೆ ಅವ್ರ ಪರಿಸ್ಥಿತಿ ಏನಾಗಬೇಕು ಗೈಸ್, ಅಲ್ವಾ? ಸೊ ಯಾರೋ ಒಬ್ಬರು ನನಗೆ ಸಿಸ್ಟರು ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿದರು, ವಾಯ್ಸ್ ನೋಟೆಲ್ಲ ಕಳಿಸಿದ್ರು. ಮೇ ಬಿ ಅವ್ರಿಗೆ ಕಮೆಂಟ್ ಮಾಡ್ತಾರೆ ನೋಡಿ. ಆಮೇಲೆ ಅದು ಅವರೊಬ್ಬರೇ ಅಂತ ಹೇಳ್ತಾ ಇಲ್ಲ, ಇದಕ್ಕೂ ಮುಂಚೆ ಒಂದು ಇಬ್ಬರು ಮೂರು ಜನ. ಬಟ್ ಇದ್ರ ಬಗ್ಗೆ ತುಂಬ ಸೂಕ್ಷ್ಮ ಗಾಯ್ಸ್ ಇದು, ಇದ್ರ ಬಗ್ಗೆ ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಬಟ್ ಇಷ್ಟೊಂದು ಜನಕ್ಕೆ ಈ ನೋವಿದೆ ಅಂತ ಅಂದಾಗ ಡೆಫಿನೆಟ್ಲಿ ನನ್ನ ಮಾತಿಂದ, ನಾನು ಮಾಡೋ ವಿಡಿಯೋಯಿಂದ ಅವ್ರಿಗೆ ಒಂದು ಸ್ವಲ್ಪ ಸಮಾಧಾನ ಸಿಗುತ್ತೆ ಅಂದರೆ, ಪರಿಹಾರಗಳು ಸಿಗುತ್ತೆ ಅಂತಂದರೆ ನಾನು ಮಾಡದೇ ಇರ್ತೀನ? Definitely I will take initiate, ನಾನು ತೊಗೊಂಡೇ ತೊಗೋತೀನಿ. ಯಾರಿಗಿದು ಏನೇ ಅನ್ನಿಸ್ಲಿ, ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಹೆಣ್ಣಿಗೆ ಅಂತ ಹೇಳಿ. ಒಬ್ಬರು ಮಹಾತಾಯಿ, ಅವರು ಹೆಣ್ಣ ಗಂಡ ಗೊತ್ತಿಲ್ಲ ನನಗೆ, ಹರಿಕತೆ ಮಾಡ್ತಾ ಇದೆಯಾ ಅಂತ ಹೇಳಿ ಕಮೆಂಟ್ ಮಾಡಿದರು. ಈ ಥರ ಜನ ಇರೋದಕ್ಕೇ ಪಾಪ ಇಂಥ ಹೆಣ್ಮಕ್ಳಿಗೆ ಒಂದು ರೀತಿ ಚುಚ್ಚಿ ಚುಚ್ಚಿ ಮಾತಾಡೋ ಥರ ತುಂಬ ಬೇಜಾರಾಯಿತು ಗೈಸ್. ಸೊ ದಯವಿಟ್ಟು ಕೊನೆಯವರೆಗೂ ವಿಡಿಯೋನ ನೋಡಿ. ನಾನು ಹೇಳೋ ಈ ಮಾತುಗಳು ನಿಮಗೆ ಇನ್ಸ್ಪಿರೇಷನ್ ಆಗುತ್ತೆ, ಸ್ವಲ್ಪ ಮೋಟಿವೇಟ್ ಆಗುತ್ತೆ ಅಂದರೆ ಡೆಫಿನೆಟ್ಲಿ ಮೋಟಿವೇಟ್ ಆಗಿ. ಈ ರೀತಿ ಸಫರ್ ಆಗ್ತಾ ಇರೋ ಹೆಣ್ಮಕ್ಳು ನಿಮ್ಮ ಗ್ರೂಪ್ ಲಿಸ್ಟಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಒಬ್ರು ಇದ್ದಾರೆ ಅಂತಂದರೆ ದಯವಿಟ್ಟು ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ, ಹಾಗಿದ್ರೆ ಯಾವ ಟಾಪಿಕ್ ಇದು, ಯಾಕೆ ಇಷ್ಟೊಂದು ಎಮೋಷನ್ ಆಗ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ಗೊತ್ತಾಗತ್ತೆ. ಮಕ್ಕಳು, ತಾಯಿ, ತಾಯ್ತನ, ಮಗುವಿನ first cry. So it's very emotional ಅಲ್ವಾ? ಪ್ರತಿಯೊಬ್ಬ ತಾಯಿ ತಂದೆಗೂ ಇದೊಂದು ಎಮೋಷನ್ ಆ್ಯಂಡ್ ಇದೊಂದು ಬಾಂಡ್. ಸೊ ಎಕ್ಸ್ಪ್ಲೇನ್ ಮಾಡೋಕ್ಕೆ ನಿಜವಾಗ್ಲೂ ಪದಗಳಿಲ್ಲ. ಅಂಥದ್ರಲ್ಲಿ ಕೆಲವೊಬ್ಬರಿಗೆ ಪಾಪ ಏನೋ ದೈವ ಲೀಲೆ, ದೈವ ಇಚ್ಛೆ ಗೊತ್ತಿಲ್ಲ, ಮಕ್ಕಳಾಗಿರೋದಿಲ್ಲ. ಅಂಥವ್ರನ್ನ ಜನ ಹೆಂಗೆ ನೋಡ್ತಾರೆ ಅಂತಂದರೆ, ಏನೋ ಅವರು ಪಾಪ ಮಾಡ್ದಂಗೆ, ಅವ್ರು ಏನಕ್ಕೂ ಕೆಲ್ಸಕ್ಕೆ ಬರಲ್ಲ ಅನ್ನೋ ಥರ ನೋಡ್ತಾರೆ. ಅಂಥವ್ರು ಒಂದು ಮಾತು ಹೇಳ್ತೀನಿ ನಾನು, ನಿಜವಾಗ್ಲೂ ಹೇಳ್ತೀವಿ, ಯಾರೆಲ್ಲ ಮಕ್ಕಳು ಮಾಡ್ಕೊಂಡಿದ್ದೀವಲ್ಲ, ಅಂದರೆ ತಾಯ್ತನ ಅನುಭವಿಸ್ತಾ ಇದ್ದೀವಲ್ಲ, ಸೊ ನಾವೆಲ್ಲರೂ ಒಬ್ಬರಿಗೆ ಋಣ ಇದ್ದು ಆ ಋಣನ ತೀರ್ಸೋಕ್ಕೆ ಈ ಜನ್ಮದಲ್ಲಿ ನಾವು ಜನ್ಮ ತಾಳಿದ್ದೀವಿ. ನಮಗೆ ಮಕ್ಕಳಾಗಿದೆ, ನನ್ನ ಗಂಡ, ನಮ್ಮ ತಾಯಿ, ಇವ್ರು ಎಲ್ಲನೂ ಹೋದ ಜನ್ಮದಲ್ಲಿ ಒಂದು ಕನೆಕ್ಷನ್ ಇರುತ್ತೆ. ಇವ್ರ ಅವರ ಋಣನ ತೀರ್ಸೋಕ್ಕೆ ಅಂತ ಈ ಜನ್ಮದಲ್ಲಿ ಹುಟ್ಟಿರ್ತೀವಿ. ಸೊ ಇದು ಋಣದ ಕನೆಕ್ಷನ್. ಎಷ್ಟೋ ಜನಕ್ಕೆ ಇದು ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಬಟ್ ಇದು ಋಣದ ಕನೆಕ್ಷನ್. ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ದೂರೋ ಬದಲು ಆಗುತ್ತೆ, ಟ್ರೈ ಮಾಡಿ, ನೀನು ಧೃತಿಗೆ ಎಡಬೇಡ, ಭಯ ಪಡಬೇಡ, ಇಷ್ಟೇ ಅಲ್ಲ ಜೀವನ, ಇನ್ನೂ ಮುಂದೆ ಬೇಜಾನಿದೆ, ಅಷ್ಟೊತ್ತಿಗೆ ನಿಮ್ಮ ಮಕ್ಕಳಾಗತ್ತೆ ಅಂತ ಹೇಳಿ, ಆದರೆ ನಿಮ್ಮ ಕೈಯಲ್ಲಿ ಸಾಂತ್ವನ ಹೇಳಿ. ಅದನ್ನು ಬಿಟ್ಟು ಚುಚ್ಚಿ ಮಾತಾಡೋದ್ರಿಂದ ಪ್ರಯೋಜನ ಇಲ್ಲ. ಆಮೇಲೆ ಅವ್ರಿಗೆ ನೀವು ಚುಚ್ಚಿ ಮಾತಾಡ್ತೀರಲ್ವಾ, ಅವ್ರು ಏನು ನೋವು ತಿನ್ಕೊಂಡು ಹತ್ಕೊಂಡು ಆ ನೋವು ಡೆಫಿನೆಟ್ಲಿ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಗೈಸ್. ಮಾತಾಡೋಕ್ಕೆ ಮುಂಚೆ ನೂರಕ್ಕೆ ಒಂದು ಸತಿ ಆದರೂ ಯೋಚನೆ ಮಾಡಿ. ನೂರಕ್ಕೆ ನೂರು ಸತಿ ಅಂತ ಹೇಳ್ತಾಯಿಲ್ಲ, ನೂರಕ್ಕೆ ಒಂದು ಸತಿ ಆದರೂ ಯೋಚನೆ ಮಾಡಿ, ಹೇಗಪ್ಪ ನಾನು ಮಾತಾಡೋದಂತ. ಕೆಲವೊಬ್ರಿಗೆ ಅದು ಇರೋದೇ ಇಲ್ಲ ಬಿಡಿ, ಏನಂತೀವಿ, ಮೆಂಟಲಿ ಇಂಬ್ಯಾಲೆನ್ಸ್ ಆಗಿರ್ತಾರೆ. ಸೊ ಕೆಲವೊಬ್ಬರು ಇರ್ತಾರೆ, ನಾನೇ ನೋಡಿದ್ದೀನಿ. ಸೊ ಆ ಹುಡುಗಿ ಪಾಪ ನಿಜ ಗೈಸ್ ಹತ್ಕೊಂಡು ನನ್ನ ಹತ್ರ, ಅಕ್ಕ ನಾನು ತುಂಬ ರಾಯರನ್ನು ಪೂಜೆ ಮಾಡ್ತಾಯಿದ್ದೆ ಅಕ್ಕ, ದೇವರಂದರೆ ಎಲ್ಲ ವ್ರತನೂ ಮಾಡಿದ್ದೀನಿ ಅಕ್ಕ ನಾನು, ಆದರೂ ನಂಗೆ ಮಕ್ಕಳಾಗಿಲ್ಲ.
ಫೈವ್ ಮಂತ್ಸ್ ಆಗಿತ್ತು. ಫೈವ್ ಮಂತ್ಸ್ ಆಗಿ ಅಬಾರ್ಟ್ ಆಗಿಬಿಡ್ತು ನನಗೆ. ಅಬಾರ್ಷನ್ ಆದಾಗ ಆ ಡಾಕ್ಟ್ರ್ ಹೇಳಿದರು ನನಗೆ, ನಿಮ್ಮ ನಿಮ್ಮ ಹೊಟ್ಟೆಯಲ್ಲಿ ಟ್ವಿನ್ಸ್ ಇತ್ತು ಅಂತ. ನಿಜವಾಗ್ಲೂ ನಂಗೆ ಅವತ್ತಿಂದ ಇವತ್ತಿನವರೆಗೂ ಯಾವುದೇ ಮಗು ನೋಡಿದ್ರು ನನಗೆ ಯಾವಾಗ ಮಗು ಆಗುತ್ತೆ, ನನಗೆ ಯಾವಾಗ ಮಗು ಆಗುತ್ತೆ ಅಂತ ತುಂಬ ನೋವು ತಿಂತೀನಕ್ಕ ಅಂತ ಹೇಳಿದ್ರು ಅವರು. ಗೈಸ್, ಆ ಹುಡುಗಿ ವಾಯ್ಸ್ ನೋಟ್ ಕಳಿಸಿದ್ಲು. ನಾನು ಏನಕ್ಕೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಂತ ಹೇಳ್ತೀನಿ ಅಂತಂದರೆ, ನನ್ನ ಮಾತಿಂದ ಯಾರಿಗಾದ್ರೂ ಒಬ್ಬರಿಗೆ ಅದು ಇನ್ಸ್ಪಿರೇಷನ್ ಆಗತ್ತೆ ಅವ್ರ ಜೀವನದಲ್ಲಿ ಅಂತಂದರೆ ಅದಕ್ಕಿಂತ ಬೇರೆ ಪುಣ್ಯ ನಮಗಿಲ್ಲ. ದುಡ್ಡು ವಿಚಾರ, ದುಡ್ಡು ಕೊಟ್ಟು ನಮಗೆ ಸಹಾಯ ಮಾಡೋಕ್ಕಾಗದೇ ಇರ್ಬೋದು, ಆದರೆ ನಾವು ಮಾತಾಡೋ ಒಂದಷ್ಟು ಮಾತುಗಳು ಅವ್ರಿಗೆ ಇನ್ಸ್ಪಿರೇಷನ್ ಆಗುತ್ತೆ ಅಂತಂದರೆ ಅದಕ್ಕಿಂತ ಪುಣ್ಯ ಏನು ಗಾಯ್ಸ್, ಅಲ್ವಾ? ಆ ಹುಡುಗಿ ನಿಜವಾಗ್ಲೂ ಹೇಳ್ತೀನಿ, ಅದೆಷ್ಟು ನೋವು ತಿಂದಿದೆಯೋ ಆ ಮಗು. ನಮ್ಮ ಅಕ್ಕಪಕ್ಕನೂ ಎಷ್ಟೊಂದು ಜನ ಇದ್ದಾರೆ ಗೈಸ್ ಮಕ್ಕಳಿಲ್ಲದೆ ಇರೋರು. ನಾನು ಅವ್ರಿಗೆ ಡೈರೆಕ್ಟ್ ಇದ್ದಾರೆ ಗೊತ್ತಿರೋರು, ನಾನು ಅವ್ರಿಗೆ ಹೇಳ್ತೀನಿ, ಏ ನೀವು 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 ತುಂಬ ಪುಣ್ಯ ಮಾಡಿದ್ದೀರಾ, ಯಾವ ಜನ್ಮದಲ್ಲೂ ನೀವು ಯಾರಿಗೂ ಋಣ ಇಲ್ಲ, ಅದಕ್ಕೆ ನಿಮಗೆ ಈ ವರ್ಷ ಈ ಒಂದು ಇದ್ರಲ್ಲಿ ಮಕ್ಕಳಿಲ್ಲ, ಬಟ್ ಆಗತ್ತೆ, ನಿಧಾನವಾಗಿ ಆಗತ್ತೆ, ಧೈರ್ಯ ಕ ಕಳ್ಕೊಬೇಡಿ, ಎಲ್ಲ ಭಗವಂತನ ಇಚ್ಛೆ. ನಾನು ಆ ಹುಡುಗಿಗೆ ಹೇಳೋದೇನಂತಂದರೆ, ದೇವ್ರನ್ನ ತುಂಬ ನಂಬ್ತಾಯಿದ್ರು, ರಾಯರನ್ನ ನಂಬ್ತಾಯಿದ್ರು, ಎಲ್ಲ ಪೂಜೆ ವ್ರತ ಎಲ್ಲ ಮಾಡ್ತಾಯಿದ್ರು. ಆದರೂ ನಿಮ್ಗೆ ಈ ಥರ ಆಗಿದೆ ಅಂದರೆ ಭಗವಂತ ಅದಕ್ಕೂ ಮೀರಿ ಏನೋ ಕೊಡೋದಕ್ಕೇ ಇವೆಲ್ಲ ಮಾಡಿರ್ತಾನೆ. ಸೊ ಜೀವನದಲ್ಲಿ ಏನೋ ಒಂದು ಆಗ್ತಾಯಿದೆ ಅಂತಂದರೆ ಅದು ನಮ್ಮ ಒಳ್ಳೇದಕ್ಕೆ ಅಂತಲೇ ಅನ್ಕೋಬೇಕು. ಹಾಗಂತ ದೇವರನ್ನು ದೂರ ತಪ್ಪಾಗತ್ತೆ. ಸೊ ಅದಕ್ಕೂ ಮೀರಿ ಇನ್ನೂ ಏನೋ ನಮಗೆ ಕೊಡೋದಕ್ಕೆ ಭಗವಂತ ಇದನ್ನೆಲ್ಲನೂ ಕಟ್ ಮಾಡ್ತಾ ಇದ್ದಾನೆ, ಅಥವಾ ಮೇ ಬಿ ಮುಂದೆ ಇನ್ನೂ ಕಷ್ಟ. ನನ್ನ ಎಕ್ಸಾಂಪಲ್ ಹೇಳ್ತೀನಿ. ಸೊ ನನಗೆ ಯಾಕೆ ನಾನು ಒಂದೇ ಮಗುಗೆ ಸುಮ್ಮನೆ ಆಗಿದ್ದೀನಿ ಅಂತಂದರೆ ಗೈಸ್, ಓಪನಾಗಿ ಹೇಳ್ತೀನಿ, ನನಗೆ ಕೇರ್ ಮಾಡೋರು ಲೈಕ್ ಬಾಣಂತನ ಅಂದರೆ it's not a joke, okay. So ಎರಡನೇ ಬೇಬಿ ಅಂದರೆ ನಾವೇ ನೋಡ್ಕೋಬೇಕು. ಸೊ ನಾವಿರೋ ಈ ಸಿಚುವೇಷನಲ್ಲಿ ನಮ್ಗೆ ಇನ್ನೊಂದು ಮಗು ಮಾಡಿಕೊಂಡು ಅದನ್ನು ಕೇರ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಿ ನಾವು ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಆಲ್ಸೋ ಸರ್ಜರಿ ಬೇರೆ ಆಯಿತು ನನಗೆ. ಪರ್ಯಂತ್ಗೆ ಒಂದು ಫೈವ್ ಇಯರ್ಸ್ ಅನ್ಕೋತೀನಿ, ಫೈವ್ ಅಲ್ಲ six years six years sorry five years. ಅದೇ ಮೇ ಬಿ ಭಗವಂತ ಅವತ್ತು ನಾನು ಏನಾದರೂ ಕನ್ಸೀವ್ ಆಗಿ ಇನ್ನೊಂದು ಮಗು ಆಗಿಬಿಟ್ಟಿದ್ದಿದ್ರೆ ಕ ಸರ್ಜರಿಗೆ ಹೋದಾಗ ಒಂದು ಮಗುನ ಯಾರ ಹತ್ರ ಆದರೂ ಬಿಟ್ಟು ಹೋಗ್ಬೋದು ನೋಡ್ಕೊಳಕ್ಕೆ. ಈಗ ಅಪ್ಪ ಅಮ್ಮ ಮನೆಯಲ್ಲೋ ಅಥವಾ ನಮ್ಗೆ ಗೊತ್ತಿರೋರ ಮನೆಯಲ್ಲೋ, ಅಪ್ಪ ಅಮ್ಮನ ಮನೇಲಿ ಅಂದರೆ ನಮ್ಮಮ್ಮ ಅಪ್ಪ ಮನೇಲಿ ಬಿಟ್ಬಿಟ್ಟು ಹೋಗ್ಬೋದಿತ್ತು. ನಾನು ಹಾಗೆ ಮಾಡಿದ್ದು ಸರ್ಜರೀಲಿ. ಬಟ್ ಇನ್ನೊಂದು ಮಗು ಆಗಿದ್ದಿದ್ರೆ, ದೇವ್ರು ಯಾಕೆ ನಮ್ಗೆ ಇನ್ನೊಂದು ಮಗು ಕೊಟ್ಟಿಲ್ಲ ಅಂತಂದರೆ, ಅಟ್ ಪ್ರೆಸೆಂಟ್ ಈಗ ನೋಡಿದ್ರೆ ನಂಗೆ ಗೊತ್ತಾಗ್ತದೆ, ಭಗವಂತ ಏನೂ ಕಾರಣ ಇಲ್ಲದೆ ನಮಗೆ ಯಾವುದನ್ನು ದೂರ ಮಾಡೋದಿಲ್ಲ. ಏನೋ ಒಂದು ಕಾರಣ ಇದ್ದೇ ಇರುತ್ತೆ. ಭಗವಂತನ ಆಟದಲ್ಲಿ ನಾವು ದಾಳ ಅಷ್ಟೇ, ಬಟ್ ಒಂದಲ್ಲ ಒಂದು ರೀಸನ್ ಇದ್ದೇ ಇರುತ್ತೆ. ಅವತ್ತೇನಾದರೂ ಮೇ ಬಿ ಎರಡನೇ ಮಗು ಆಗಿದ್ದಿದ್ರೆ ನನಗೆ ಎರಡನೇ ಮಗುನ ಯಾರು ನೋಡ್ಕೋತಾ ಇದ್ರು?
ಆ ಸರ್ಜರಿ ಟೈಮಲ್ಲಿ ನಾನೇ ಕುತ್ಕೊಳ್ಳೋಕೆ ಕಷ್ಟ, ಎರಡು ಮಕ್ಕಳನ್ನು ನೋಡ್ಕೋಬೇಕಂದ್ರೆ it's too difficult too difficult. ಅಮ್ಮನ ಮನೇಲಿ ಇರೋವರೆಗೂ ಓಕೆ, ಆಫ್ಟರ್ that ಮುಂದೇನು? ಸೊ ಹೀಗೆ ಭಗವಂತ ನನಗೆ ಮೇ ಬಿ ಈ ಥರ ಸರ್ಜರಿ ಎಲ್ಲ ಆಗತ್ತೆ ಅಂತ ಗೊತ್ತಿದ್ದೇನೆ ದೇವರು ಆವಾಗಲೇ ನಂಗೆ ಒಂದೇ ಮಗು ಸಾಕು ಅನ್ನೋ ಥರ ಮೈಂಡಲ್ಲಿ ಫಿಕ್ಸ್ ಮಾಡ್ದಾಗ ನಂಗೆ ಅನ್ನಿಸ್ತಾ ಇದೆ. ಸೊ ಹೀಗೆ ಹಲವಾರು ಗಾಯ್ಸ್, ನಾನು ಹೇಳ್ತೀನಲ್ಲ, ರಾಯರ ಪವಾಡ, ನಾನು ನಂಬಿರೋ ಕೃಷ್ಣನ ಪವಾಡಗಳು ನನ್ನ ಜೀವನದಲ್ಲಿ ಒಂದು ಎರಡಲ್ಲ, ತುಂಬ ಜನ ಕೇಳ್ತಾ ಇದ್ದೀರಾ ಹೇಳಿ ಹೇಳಿ ಅಂತ. ಬಟ್ ಅದಕ್ಕೂ ಟೈಮ್ ಬರಬೇಕು, ಡೆಫಿನೆಟ್ಲಿ ಹೇಳ್ತೀನಿ. ಸೊ ಹೀಗೆ ದೇವರು ಏನೂ ರೀಸನ್ ಇಲ್ಲದೆ ಯಾವುದನ್ನು ದೂರ ಮಾಡಲ್ಲ ಸಿಸ್, ದಯವಿಟ್ಟು ನೀವು ಧೈರ್ಯ ಕಳ್ಕೊಬೇಡಿ. ಹಾಗೆ ಆಗತ್ತೆ ಮಕ್ಕಳು. ಈಗ ನಿಮಗೆ ಅಬಾರ್ಷನ್ ಆಗಿದೆ, ಲೈಕ್ ನನ್ನ ಫ್ರೆಂಡಲ್ಲೇ ಒಬ್ಬಳು ಪಾಪ ಒಂಬತ್ತು ತಿಂಗಳು, ಮೇ ಬಿ ಅವಳು ಈ ವಿಡಿಯೋ ನೋಡ್ತಾರೆ, ಒಂಬತ್ತು ತಿಂಗಳು ಅವಳಿಗೆ ಪಾಪ. ಇವಾಗ ಪ್ರೆಸೆಂಟ್ ಇದ್ದಿದ್ರೆ ನನ್ನ ಮಗನಿಗೆ ಎಷ್ಟು ಏಜು, ಅವ್ರ ಮಗನಿಗೂ ಅಷ್ಟೇ ಏಜು. ಬಟ್ ಇವಾಗ ಅವ್ರಿಗೆ ಅಬಾರ್ಷನ್ ಆಯಿತು, ಹಾಗಂತ ಅವ್ರು ಸುಮ್ಮನೆ ಇರಲಿಲ್ಲ. ಅದೇ ಇಯರಲ್ಲೇ ಮತ್ತೆ ಟ್ರೈ ಮಾಡಿ ಅವ್ರು ಮತ್ತೆ ಕನ್ಸೀವ್ ಆಗಿ ಈಗ ಐದು ವರ್ಷದ ಮಗು ಇದೆ. ಸೊ ಖುಷಿ ಆಗತ್ತೆ, ಭಗವಂತ ಏನೋ ಒಂದು ಕಿತ್ಕೋತಾ ಇದ್ದಾನೆ ಅಂದರೆ ನಿಜವಾಗ್ಲೂ ಒಂದು ರೀಸನ್ ಇಲ್ಲದೆ ಭಗವಂತ ನಮ್ಮ ಜೀವನದಲ್ಲಿ ಏನೂ ಮಾಡೋದಿಲ್ಲ. ಯಾರನ್ನಾದರೂ ಒಬ್ಬರನ್ನ ನಮ್ಮ ಜೀವನ ಜೀವನಕ್ಕೆ ಕಳಿಸಿದ್ದಾನೆ ಅಥವಾ ನಮ್ಮ ಜೀವನದಿಂದ ದೂರ ಮಾಡ್ತಾ ಇದ್ದಾನೆ ಅಂದರೆ ಇದು ಎಲ್ಲದಕ್ಕೂ ಒಂದು ಕಾರಣ ಅನ್ನೋದು ಇದ್ದೇ ಇರುತ್ತೆ. ಸೊ ದಯವಿಟ್ಟು ಧೃತಿಗೆಡಬೇಡಿ, ಮಕ್ಕಳಂತೂ ನಿಮ್ಗೆ ಆಗೇ ಆಗತ್ತೆ. ಸೊ ಇವತ್ತು ಗುರುವಾರ, ರಾಯರನ್ನು ಬೇಡ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಕೃಷ್ಣನ ಹತ್ರ ನಾನು ನಿನ್ನೆನೇ ನಿಜವಾಗ್ಲೂ ಕೇಳ್ಕೊಂಡಿದ್ದೀನಿ, ಭಗವಂತ ಆ ಹುಡುಗಿಗೆ ಒಂದೇ ಒಂದು ಮಗು ಕೊಟ್ಬಿಡು ತಂದೆ ಅಂತ ಹೇಳಿ. ಯಾಕಂದರೆ ನಾನೇನಾದರೂ ಬೈ ಚಾನ್ಸ್ ನಿಮ್ಮ ಅಕ್ಕನೋ ನಿನ್ನ ಫ್ರೆಂಡೋ ಆಗಿದ್ದಿದ್ರೆ ಫೋನ್ ಮಾಡಿ ಅಥವಾ ನಿಮ್ಮ ಮನೆಗೆ ಬಂದು ಧೈರ್ಯ ಹೇಳ್ಬೋದಿತ್ತು. ಬಟ್ ನೀವು ಎಲ್ಲಿದ್ದೀರೋ ಹೇಗಿದ್ದೀರೋ ನಿಮ್ಮ ಪರಿಸ್ಥಿತಿ ಏನು ನಂಗೆ ಗೊತ್ತಿಲ್ಲ. ಬಟ್ ಒಂದು ವಿಡಿಯೋ ಮುಖಾಂತರ ನಿಮಗೆ ಸಮಾಧಾನ ಮಾಡೋಷ್ಟು ಶಕ್ತಿ ಕೊಟ್ಟಿದ್ದಾನೆ ಭಗವಂತ. ಸೊ ಇದಕ್ಕೆ ಏನು ಮಾಡಬಹುದು, ನಾವೇನು ಪ್ರಯತ್ನ? ಸೊ ಡೆಫಿನೆಟ್ಲಿ ನಿಮ್ಮ will power ಚೆನ್ನಾಗಿರಬೇಕು, ಹಸ್ಬೆಂಡ್ ಆ್ಯಂಡ್ ವೈಫ್ ನೀವೂ ಅಷ್ಟೇ ಕಾನ್ಫಿಡೆನ್ಸ್ ಇರಬೇಕು, ಹಾಗೆ ಆಗತ್ತೆ ಹಾಗೆ ಆಗತ್ತೆ ಅಂತ ಹೇಳಿ. ಆ್ಯಂಡ್ ಆಲ್ಸೋ ನಿಮಗೆ ಮ್ಯಾನಿಫೆಸ್ಟೇಷನ್ ವಿಧಾನದಲ್ಲಿ ಹೇಳಬೇಕು ಅಂತಂದರೆ ಈ ಲೆವೆನ್ ಇಲೆವೆನ್ ಮ್ಯಾನಿಫೆಸ್ಟೇಷನ್ ಮಾಡಿ ಕ್ವಿಕ್ಕಾಗಿ ಆಗುವಂಥದ್ದು ಅದೇನೆ. ಅದು ಬಿಟ್ಟು ನಿಮಗೆ ಡಿವೋಷ್ನಲಿ ಹೇಳಬೇಕು ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿ ಹುತ್ತಕ್ಕೆ ಹಾಲೆರೆದು ಆ ನಾಗಮ್ಮ ತಾಯಿನ ಸುಬ್ರಹ್ಮಣ್ಯ ಸ್ವಾಮಿನ ಬೇಡ್ಕೊಳ್ಳಿ. ಏನಂತ ಬೇಡ್ಕೋಬೇಕು ತಂದೆ, ಯಾವ ಜನ್ಮದಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ನಾನು ಏನು ಮಾಡಿದ್ನೋ ಗೊತ್ತಿಲ್ಲ, ಆದರೆ ಈ ಜನ್ಮದಲ್ಲಿ ನನಗೆ ಒಂದು ಮಗುನಾದರೂ ದಯಪಾಲಿಸು ತಂದೆ, ಒಂದು ಮಗು ಕೊಡು. ಮಗು ಹುಟ್ಟಿದ ತಕ್ಷಣವೇ ಬೇಕಂದರೆ ಮಗುಗೆ ತಲೆ ಕೂದಲು ಕೊಡ್ತೀನಿ, ಅಥವಾ ಮಗುವಿನ ಫಸ್ಟ್ನೇ ಮೊದಲನೇ ವರ್ಷದ ಹುಟ್ಟುಹಬ್ಬನ ನಾನು ಅದೇ ದೇವಸ್ಥಾನದಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತೀನಿ, ಅಥವಾ ಮಗು ಹುಟ್ಟಿದ ಮೇಲೆ ಫಸ್ಟ್ ಇಯರ್ ಬರ್ತ್ಡೇಗೆ ಒಂದಷ್ಟು ಜನಕ್ಕೆ ಅನ್ನದಾನ ಮಾಡಿಸ್ತೀನಿ, ಈ ಥರ ಏನಾದರೂ ಒಂದು ಬೇಡ್ಕೊಳ್ಳಿ. ಯಾವುದ್ರಲ್ಲಿ ಮಿರಾಕಲ್ ಆಗುತ್ತೋ ಗೊತ್ತಾಗಲ್ಲ ಸಿಸ್, ಬಟ್ ನಮ್ಮ ವಿಲ್ ಪವರಲ್ಲಿರುತ್ತೆ ಎಲ್ಲನೂ. ಸೊ ದಯವಿಟ್ಟು ಮಕ್ಕಳಾಗದೇ ಇರೋರು ಪ್ರತಿಯೊಬ್ಬರು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ, ಮಕ್ಕಳಾಗದೇ ಇರೋರು ನಿಮ್ಮ ವಿಲ್ ಪವರನ್ನು ಕಡಿಮೆ ಮಾಡ್ಕೊಳ್ಳೋಕೆ ಹೋಗ್ಬಿಡಿ ಗೈಸ್, ಆಗೇ ಆಗುತ್ತೆ. ಆಮೇಲೆ ಇನ್ನೊಂದು ಥರ ಪಾಸಿಟಿವ್ ಆಗಿ ನೀವು ಹೇಗೆ ತೊಗೋಬೋದು ಅಂತಂದರೆ, ಪ್ರತಿ ಸತಿ ನೀವೇನು ದೀಪ ಹಚ್ತೀರಾ, ಪೂಜೆ ಮಾಡ್ತೀರಾ ಅಥವಾ ಮಾತಾಡ್ತಾ ಇರಬೇಕಾದ್ರೂ ನಮಗೆ ಮಗು ಆಗಿದೆ, ವಾವ್ ನಮ್ಮದು ಹ್ಯಾಪಿ ಫ್ಯಾಮಿಲಿ ಅಲ್ವಾ, ಎಷ್ಟು ಚೆನ್ನಾಗಿದೆ, ಮಗು ಆಗಿದೆ ಅನ್ನೋ ಥರನೇ ಮೈಂಡಲ್ಲಿ ಪಾಸಿಟಿವ್ ಥಾಟ್ಗಳನ್ನು ಹಾಕ್ಕೊಳ್ಳಿ. ಆ್ಯಂಡ್ ಆಟೋಮೆಟಿಕಲಿ ಕೆಲವೊಬ್ಬರಿಗೆ ಪೂಜೆ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಗೊತ್ತಾ, ಅದು ನೀವು ಹಾಕೋದಲ್ಲ, ಭಗವಂತನೇ ನಿಮ್ಮ ಮುಂದೆ ಕೂತು ಆ ಪೂಜೆನ ಸ್ವೀಕರಿಸ್ತಾ ಇದ್ದರೆ ಮಾತ್ರನೇ ಕಣ್ಣಲ್ಲಿ ನೀರು ಬರೋದು, ಸುಮ್ಮ ಸುಮ್ಮನೆ ಯಾರಿಗೂ ಬರೋದಿಲ್ಲ. ಅಟ್ ಪ್ರೆಸೆಂಟ್ ಈಗ ನನಗೆ ಒಂದು ಟೂ ಸೆಕೆಂಡ್ಸ್ಗೆ ಹನಿ ಬಂತು, ಯಾಕೆ ಗೊತ್ತಾ, ನಂಗೆ ಆ ಹುಡುಗಿ ನನ್ನ ಮುಂದೆನೇ ಕೂತಂಗಾಯಿತು. ಆ ಹುಡುಗಿ ವಾಯ್ಸ್ ನೋಟ್ ಕಳಿಸಿರ್ಬೋದು, ಬಟ್ ಸ್ಟಿಲ್ ಅದು ನನಗೆ ಇಲ್ಲಿಗೆ ತುಂಬಾ ಫೀಲ್ ಆಯಿತು. ಆ್ಯಂಡ್ ದಯವಿಟ್ಟು ಹೆಣ್ಮಕ್ಳು ಯಾರೇ ಆಗಲಿ, ನಿಮ್ಮ ಅಕ್ಕಪಕ್ಕ ಮನೆಗೆ ಮಕ್ಕಳಾಗಿಲ್ಲ ಅಂತಂದರೆ ದಯವಿಟ್ಟು ಅವ್ರನ್ನ ಎನಿಮೀಸ್ ಥರ, ಅವ್ರ ಕೈಲಿ ಏನೂ ಆಗೋದಿಲ್ಲ ಅನ್ನೋ ಥರ ದಯವಿಟ್ಟು ನೋಡಬೇಡಿ. ಸೊ ನೀವು ಇನ್ನಷ್ಟು ಮೋಟಿವೇಟ್ ಮಾಡಿ, ಅಯ್ಯೋ ಬಿಡಮ್ಮ ಇಲ್ಲಿಗೆ ಆಗೋಯ್ತಾ, ಇನ್ನೂ ಜೀವನ ಇದೆ, ನಿಮ್ಮ ಮಗು ಆಗದೆ ಇರುತ್ತಾ, ನಾನು ನೋಡದೆ ಇರ್ತೀನ, ಸುಮ್ಮನೆ ಇರಮ್ಮ ಅಂತ ಹೇಳಿ ಕಾನ್ಫಿಡೆನ್ಸ್ ತುಂಬಿ. ಸೊ ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಂಥವ್ರಿಗೆ ಮೋಟಿವೇಟ್ ಆಗಿದ್ದರೆ ತುಂಬ ಲಕ್ಕಿ ನಾನು. ಇದಕ್ಕೂ ಮೀರಿ ನನಗಿನ್ನೇನೂ ಹೇಳೋಕ್ಕಿಲ್ಲ. ದೇವರನ್ನು ನಂಬಿದ್ದೀರಾ ಅಂತಂದರೆ ಡೆಫಿನೆಟ್ಲಿ ನಿಮ್ಮನ್ನು ದಡ ಸೇರಿಸೋದು ಆ ಭಗವಂತನ ಜವಾಬ್ದಾರಿ. ಸೊ ಮನುಷ್ಯರ ಮೇಲೆ ನಂಬಿಕೆ ಬಿಟ್ಬಿಟ್ಟು ದೇವರ ಮೇಲೆ ನಂಬಿಕೆ ಇಡಿ. ಆದಷ್ಟು ಬೇಗ ನಿಮ್ಗೆ ಒಳ್ಳೆ ಮಗು ಆಗಲಿ. ಆ ಮಗು ಆದಮೇಲೆ ನನಗೆ ಫಸ್ಟಿಗೆ ಇನ್ಫಾರ್ಮ್ ಮಾಡಿ ಸಿಸ್ ನೀವು. ಆಮೇಲೆ ಯಾರೆಲ್ಲ ಇವಾಗ ಮಕ್ಕಳಿಲ್ಲ ಅಂತ ಕೊರಗ್ತಾರೋರು ಒಬ್ಬರಾದರೂ ವಿಡಿಯೋ ನೋಡ್ತಾ ಇದ್ದರೆ ನಾನು ಹೇಳಿರೋದನ್ನು ದಯವಿಟ್ಟು ಮಾಡಿ, ಒಳ್ಳೆಯದಾಗಲಿ. Thank you so much.